ವೀಕ್ಷಕರೇ ನಮಸ್ಕಾರ. ಪ್ರಮುಖವಾಗಿ ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ RCB ತಂಡವು ಮೊಹಮ್ಮದ್ ಸಿರಾಜ್ ಅವರನ್ನು ಕೈಬಿಟ್ಟಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಮಾಡುವ ಒಂದೊಂದು ಕಾಮೆಂಟ್ಸ್ಗಳು ಕೂಡ ಮೊಹಮ್ಮದ್ ಸಿರಾಜ್ ಹಾಗೂ RCB ತಂಡದ ಮ್ಯಾನೇಜ್ಮೆಂಟ್ಗೆ ತಲುಪುತ್ತವೆ. ಹೌದು ವೀಕ್ಷಕರೇ, ಮೊಹಮ್ಮದ್ ಸಿರಾಜ್ ಅವರ ಮೇಲೆ ಇರುವಂತಹ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಪ್ರಮುಖ ವರ್ಷಗಳ ಕಾಲ ಮೊಹಮ್ಮದ್ ಸಿರಾಜ್ ಅವರು RCB ತಂಡಕ್ಕೆ ಪ್ರಮುಖ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಇವರ ಮೇಲೆ ಇರುವಂತಹ ಅಭಿಮಾನಿತನವನ್ನು ದಯವಿಟ್ಟು ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ ಒಂದು 2025ರ IPL mega ಆಕ್ಷನ್ನಲ್ಲಿ RCB ತಂಡದ ಮ್ಯಾನೇಜ್ಮೆಂಟ್ ತೆಗೆದುಕೊಂಡಂಥ ಆಟಗಾರರಲ್ಲಿ ಯಾರು ಬಲಿಷ್ಠವಾದ ಆಟಗಾರರು ಎಂದು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಇನ್ನು ವೀಕ್ಷಕರೇ, ಇಂದು ನಡೆಯುವಂಥ ಆಕ್ಷನ್ನಲ್ಲೂ ಕೂಡ RCB ತಂಡವು ಯಾವ ಆಟಗಾರರನ್ನು ತೆಗೆದುಕೊಳ್ಳಬಹುದೆಂದು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ವೀಕ್ಷಕರೇ, ನಿನ್ನೆ IPL ಆಕ್ಷನ್ನ ಡೇ 1ನಲ್ಲಿ RCB ತಂಡವು ಅಭಿಮಾನಿಗಳಿಗೆ ಅಪ್ಸೆಟ್ ಮಾಡಿದೆ ಎಂದು ಹೇಳಬಹುದು. ಹೌದು ವೀಕ್ಷಕರೇ, ಪ್ರಮುಖವಾಗಿ RCB ತಂಡವು ಮೊಹಮ್ಮದ್ ಸಿರಾಜ್ ಅವರನ್ನು ಕೈಬಿಟ್ಟಿತು. ಹೌದು ವೀಕ್ಷಕರೇ, RTM ಕೂಡ ಮೊಹಮ್ಮದ್ ಸಿರಾಜ್ ಅವರ ಮೇಲೆ ಮಾಡಿದ್ದರೆ RCB ತಂಡಕ್ಕೆ 12.25 ಕೋಟಿಗೆ ಮೊಹಮ್ಮದ್ ಸಿರಾಜ್ ಅವರು ಬರುತ್ತಿದ್ದರು. ಆದರೆ ವೀಕ್ಷಕರೇ, RCB ತಂಡದ ವರ್ಸ್ಟ್ ಮ್ಯಾನೇಜ್ಮೆಂಟ್ ಮೊಹಮ್ಮದ್ ಸಿರಾಜ್ ಅವರನ್ನು ಕೈಬಿಟ್ಟಿತು. ಹೌದು ವೀಕ್ಷಕರೇ, ಪ್ರಮುಖವಾಗಿ RCB ತಂಡಕ್ಕೆ ಮೊಹಮ್ಮದ್ ಸಿರಾಜ್ ಅವರು ಸಾಕಷ್ಟು ಕೊಡುಗೆ ನೀಡಿದ್ದಾರೆ. Virat kohli ಅವರ ಜೊತೆಗೂಡಿ ಬೌಲಿಂಗ್ ವಿಭಾಗದಲ್ಲೂ ಕೂಡ ಭರ್ಜರಿಗೆ ಪ್ರದರ್ಶನ ಕೊಟ್ಟರು. ಆದರೆ ವೀಕ್ಷಕರೇ, ಈ ಒಂದು ವರ್ಸ್ಟ್ ಮ್ಯಾನೇಜ್ಮೆಂಟ್ ಮೊಹಮ್ಮದ್ ಸಿರಾಜ್ ಅವರನ್ನು ಕೈ ಬಿಡಲು ಕಾರಣವೇನು ಎಂಬುದು ನಮಗೂ ಕೂಡ ಗೊತ್ತಾಗಿಲ್ಲ. ಹೌದು, ಇನ್ನು RCB ತಂಡವು ಪ್ರಮುಖವಾಗಿ ಮೊಹಮ್ಮದ್ ಸಿರಾಜ್ ಅವರನ್ನು ಕೈ ಬಿಟ್ಟ ತಕ್ಷಣವೇ GT ತಂಡವು 12.25 ಕೋಟಿಗೆ 2025ರ IPLಗೆ ತೆಗೆದುಕೊಂಡಿತು. ವೀಕ್ಷಕರ, ಸದ್ಯ ನಡೆಯುತ್ತಿರುವಂಥ ಟೆಸ್ಟ್ ಸರಣಿಯಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಯಾವ ರೀತಿ ಪ್ರದರ್ಶನ ಕೊಡುತ್ತಿದ್ದಾರೆ ಎಂದು ನೀವೇ ನೋಡಿದ್ದೀರಾ. ಆದರೆ RCB ತಂಡವು ಇವರನ್ನು ರಿಟೈನ್ ಮಾಡಿಕೊಳ್ಳಲಿಲ್ಲ. ಇನ್ನು ವೀಕ್ಷಕರೇ, ನಿನ್ನೆ RCB ತಂಡವು ಮೊಹಮ್ಮದ್ ಸಿರಾಜ್ ಅವರನ್ನು ಕೈ ಬಿಟ್ಟಿದ್ದು ಕೇಳಿ ಮೊಹಮ್ಮದ್ ಸಿರಾಜ್ ಅವರು RCB ತಂಡದ ಬಗ್ಗೆ ಹೇಳಿದ್ದು ಕೇಳಿದರೆ ನಿಜವಾಗ್ಲೂ ನೀವು ಮೊಹಮ್ಮದ್ ಸಿರಾಜ್ ಅವರಿಗೆ ಸೆಲ್ಯೂಟ್ ಮಾಡ್ತೀರಾ? ವೀಕ್ಷಕರೇ, ಮೊಹಮ್ಮದ್ ಸಿರಾಜ್ ಅವರು RCB ತಂಡದ ಬಗ್ಗೆ ಹೇಳಿದ್ದು, ನಾನು ಪ್ರಮುಖವಾಗಿ IPL ಟೂರ್ನಮೆಂಟ್ನಲ್ಲಿ ನನ್ನ ತವರು ತಂಡವಾದ ಹೈದರಾಬಾದ್ ತಂಡದ ಜೊತೆಗೆ ಮೊದಲ ಪಂದ್ಯವನ್ನು ಆಡಿದ್ದೆ. ಹೌದು, ನಾನು ಹೈದರಾಬಾದ್ ತಂಡಕ್ಕೆ ಆಡಿದಾಗ ನನಗೆ ಅಷ್ಟೊಂದು ಅವಕಾಶಗಳು ಕೂಡ ಸಿಕ್ಕಿಲ್ಲ ಮತ್ತು ಅಲ್ಲಿಂದ ನಾನು ಯಾವುದೇ ಯಶಸ್ಸನ್ನು ಕೂಡ ಕಂಡಿಲ್ಲ. ಹೌದು, ನಾನು ಹೈದರಾಬಾದ್ ತಂಡಕ್ಕೆ ಆಡಿದಾಗ ನನಗೆ RCBಯಲ್ಲಿ ಚಾನ್ಸ್ ಸಿಕ್ಕಿತು ಮತ್ತು RCB ತಂಡವು ನನ್ನನ್ನು ಸರಿಯಾಗಿ ಬಳಸಿಕೊಂಡು ಈಗ RCB ತಂಡವು ಕೈಬಿಟ್ಟಿತು. ಆದರೆ ನನಗೆ ಇಲ್ಲಿಂದ ಯಾವುದೇ ಬೇಜಾರಿಲ್ಲ. ಹೌದು, ನನ್ನ ಯಶಸ್ಸಿಗೆ RCB ತಂಡವೇ ಕಾರಣ ಮತ್ತು Virat kohli ಅವರಿಂದ RCB ತಂಡದಲ್ಲಿ ನಾನು ಸಾಕಷ್ಟು ಕಲಿತಿದ್ದೇನೆ ಮತ್ತು ಟೀಮ್ ಇಂಡಿಯಾ ತಂಡಕ್ಕೆ ಸೆಲೆಕ್ಟ್ ಆಗಲು ಕಾರಣ RCB ತಂಡವೇ ಎಂದು ಹೇಳಿದರು. ಇನ್ನು ವೀಕ್ಷಕರ, ಮಾತನ್ನು ಮುಂದುವರಿಸಿದ ಮೊಹಮ್ಮದ್ ಸಿರಾಜ್ ಅವರು ಮತ್ತಷ್ಟು RCB ತಂಡದ ಬಗ್ಗೆ ಹೇಳಿದ್ದು, ಹೌದು, RCB ತಂಡವು ಪ್ರತಿ ವರ್ಷವೂ ಕೂಡ ಟ್ರೋಫಿ ಗೆಲ್ಲಲು ಸಾಕಷ್ಟು ಎಫರ್ಟ್ ಹಾಕುತ್ತದೆ. ಹೌದು, RCB ತಂಡದ ಮ್ಯಾನೇಜ್ಮೆಂಟ್ ಆಗಲಿ, Virat kohli ಅವರೇ ಆಗಲಿ ಮತ್ತು ಉಳಿದಂಥ ಆಟಗಾರರೇ ಆಗಲಿ ಪಂದ್ಯಗಳನ್ನು ಗೆಲ್ಲಲು ನೋಡುತ್ತಾರೆ. ಆದರೆ RCB ತಂಡಕ್ಕೆ ಒಂದು ಲಕ್ ಇಲ್ಲ. ಇನ್ನು RCB ತಂಡದಂಥ ಲಾಯಲ್ ಫ್ಯಾನ್ಸ್ಗಳು ಯಾವುದೇ ಒಂದು ತಂಡದಲ್ಲೂ ಕೂಡ ಇಲ್ಲ. ಹೌದು, RCB ತಂಡದ ಅಭಿಮಾನಿಗಳು ನೀವು ನಿಜವಾಗಲೂ RCB ತಂಡವು ಸೋತರೂ ಕೂಡ ಮೈದಾನಕ್ಕೆ ಬಂದು ನಮ್ಮನ್ನು ಹುರಿದುಂಬಿಸುತ್ತೀರಾ ಮತ್ತು ನನಗೂ ಕೂಡ ಅಷ್ಟೇ ಪ್ರೀತಿಯನ್ನು ಕೊಟ್ಟಿದ್ದೀರಿ. ಹೌದು, ಇದೀಗ ನಾನು GT ತಂಡಕ್ಕೆ ಆಡುತ್ತಿರಬಹುದು, ಆದರೆ RCB ತಂಡವನ್ನು ಒಂದು ಹಂತದಲ್ಲಿ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದು ಮೊಹಮ್ಮದ್ ಸಿರಾಜ್ ಅವರು ಅಳುತ್ತಾ ಸ್ಫೋಟಕ ಹೇಳಿಕೆ ಕೊಟ್ಟರು.
ವೀಕ್ಷಕರೇ, ಈ ರೀತಿಯಾಗಿ ಮೊಹಮ್ಮದ್ ಸಿರಾಜ್ ಅವರು ಹೇಳಿದ್ದಾರೆ. ಇನ್ನು ವೀಕ್ಷಕರೇ, RCB ತಂಡದ ವರ್ಸ್ಟ್ ಮ್ಯಾನೇಜ್ಮೆಂಟ್ ಈ ರೀತಿಯಾದ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.